Hi friends, welcome back to the channel. ಹೇಗಿದ್ದಾರೆ ಎಲ್ಲರೂ? ನಾನು ಶಲ್ಲು ಮತ್ತು ಹಸ್ಬೆಂಡ್ ಒಬ್ಬರು ಕಸಿನ್ ಬಂದಿದ್ದರು ಬಾಂಬೆಯಿಂದ. ಸೊ ಮೂವರು ಕೂಡ ಸೇರಿ ತಂದೂರ್ ರೆಸ್ಟೋರೆಂಟಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಈಗಂತೂ ತುಂಬಾ ಟ್ರೆಂಡಲ್ಲಿದೆ ರೆಸ್ಟೋರೆಂಟ್. ಇನ್ಸ್ಟಾದಲ್ಲಿ ಓಪನ್ ಮಾಡಿದ Mangalore famous sea food restaurant ಅಂದರೆ ಇದೇ ಬರುತ್ತೆ ಫಸ್ಟ್ ಲಿಸ್ಟಲ್ಲಿ. ಸೊ ಹೋಗೋಣ, ಫುಡ್ ಟ್ರೈ ಮಾಡೋಣ, ಸ್ಪೆಷಲಿ ಇಲ್ಲಿನ ಸೀ ಫುಡ್ ತಾಲಿಯನ್ನು ಟ್ರೈ ಮಾಡೋಣ ಅಂತ ಹೊರಟಿದ್ದೇವೆ. So let's get started with today's video.
सांग काले जाय स्टार्टर काले सांगता.
कालेज जाता म्हाका, तुमकां कालेज जाय सांगा.
हांगा स्टार्टिंग करता मसाला पापड आनी
ಸೊ ನಾವೀಗ ಇಲ್ಲಿ fish Tali ಆರ್ಡರ್ ಮಾಡಿದ್ದೇವೆ. ಇದರಲ್ಲಿ ತುಂಬಾನೇ ವೆರೈಟಿ ಇದೆ ನೋಡಿ. ರೈಸ್ ಇದೆ, ರೈಸ್ ಆಗಿದೆಲ್ಲ veg.
We are eating thali and the starter is not yet ready. We need to check if they've actually taken order for that or not.
ಶಲ್ಲೋರ್ಗೆ ಇಷ್ಟ ಇಲ್ಲ ಮರ್ವೈ. ನಿಮ್ಗೆ ಯಾವ್ದು ಇಷ್ಟ ಇದರಲ್ಲಿ ಮತ್ತೆ? You take crab.
And this is my favourite dish. ಇದು ಬಾಸಾ ಫಿಶ್ ಫಿಂಗರ್ಸ್, ತುಂಬಾ ಟೇಸ್ಟಿಯಾಗಿತ್ತು.
ಸೊ ಇವರು ನನ್ನ ಹಸ್ಬೆಂಡ್ನ ಕಸಿನ್. ಸೊ ನಾವಿಲ್ಲಿ ಲಂಚಿಗೆ ಬಂದದ್ದು, ಲಂಚ್ ಎಲ್ಲ ಆಯ್ತು, ಈಗ ಹೊರಡೋದು. ಎಲ್ಲಿ ಹೋಗ್ತಿದ್ದೇವೆ ಶಲ್ಲು?
ನೋಡಬೇಕು, ಏನು explore ಮಾಡೋದು ಮ್ಯಾಂಗ್ಳೂರಲ್ಲಿ.
ಮ್ಯಾಂಗ್ಳೂರಲ್ಲಿ ಹುಟ್ಟಿ ನಾವು ಮ್ಯಾಂಗ್ಳೂರ್ explore ಮಾಡಲಿಲ್ಲ ಇನ್ನು ಕೂಡ. ಸೊ ಬನ್ನಿ ಹೋಗುವ.
At least let. So ನಾವಿವಾಗ ಎಲ್ಲಿಗೆ ಹೋಗ್ತಿದ್ದೇವೆ? ಭಾರತೀಯ ವಿದ್ಯಾಭವನಲ್ಲಿ ಎಂತದೋ ಸೇಲ್ ಉಂಟಂತೆ, ಎಂತ ಅಂತ ಎಕ್ಸಾಕ್ಟ್ಲಿ ಗೊತ್ತಿಲ್ಲ. ಸೊ ಅಲ್ಲಿಗೆ ಹೋಗುವ ಅಂತ ಹೊರಟಿದ್ದೇವೆ.
ನೀರು ಮಾತ.
ಸೊ ಇದು ಮಂಗಳೂರು ಟೌನ್ ಹಾಲ್. ಇವಾಗ ನೋಡಿ, ನಮ್ಗೆ ಹೇಳ್ತಿದ್ದಾರೆ ಎಲ್ಲೆಲ್ಲ ಒಳ್ಳೆ ಹೋಟೆಲ್ ಉಂಟು, ನೆಕ್ಸ್ಟ್ ಯಾವೆಲ್ಲ ಹೋಟೆಲಿಗೆ ಹೋಗ್ಬೇಕಂತ ಹೇಳ್ತಾ ಇದ್ದಾರೆ. ಯಾರಂತ ಗೊತ್ತಿಲ್ಲ, ಈ ಆಟೋ ಡ್ರೈವರ್ ನೋಡಿ. ನಾವು ಕೇಳ್ತಾ ಇದ್ದೇವೆ.
ಸುತ್ತು ಇದೆಲ್ಲ 150 ಟಾಪ್ಸ್ ನೋಡಿ. ಮತ್ತೆ ಡಿಫ್ರೆಂಟ್ ರೇಟ್ ಉಂಟು, 300, 600 ಎಲ್ಲ. ಅಲ್ಲಿಂದ ನಾವು ನೆಕ್ಸ್ಟ್ ಹೋದದ್ದು ಭಾರತೀಯ ವಿದ್ಯಾಭವನ ಪಾಂಡೇಶ್ವರಲ್ಲಿರುವಂಥದ್ದು. ಇಲ್ಲಿ branded innerwear and garment sale ನಡೆದಿತ್ತು. ಹಾಗೆಯೇ ಒಂದು ರೌಂಡ್ ಹೊಡೆದು ಸ್ವಲ್ಪ shopping ಮಾಡಿ we are back home.
ಈಗ ನಾವು ಒಂದು ಹುರುಳಿ ಚಟ್ನಿಯನ್ನು ಮಾಡುವ. ಈಗ ಹುರುಳಿ ಒಂದು 100 ಗ್ರಾಮ್ನಷ್ಟು ಉಂಟು ಇದರಲ್ಲಿ. ಇದಕ್ಕೆ ಹಾಕುವ ಸಾಮಗ್ರಿಗಳು: 100 ಗ್ರಾಮ್ ಹುರುಳಿ, ಕಾಲು ಕಪ್ಪಿನಷ್ಟು ತೆಂಗಿನಕಾಯಿ, 4 ಬೆಳ್ಳುಳ್ಳಿ, 4 ಬೀಜದಷ್ಟು ಹುಳಿ, 3 ಉದ್ದ ಮೆಣಸು, 2 ಗಿಡ್ಡ ಮೆಣಸು, ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಸ್ವಲ್ಪ ಹುರಿದುಕೊಳ್ಳುವ ಈಗ.
ಇದಕ್ಕೆ ಎಣ್ಣೆ ಎಲ್ಲ ಹಾಕ್ಲಿಕ್ಕಿಲ್ಲ, ಡ್ರೈ ಆಗಿ ಇದನ್ನು ಸ್ವಲ್ಪ ಹುರಿಬೇಕು. ಒಟ್ಟಿಗೆ ಹಾಕಿ ಹುರಿಬೋದು ಅಥವಾ ಸಪ್ರೇಟ್ ಸಪ್ರೇಟ್?
ಬೇಡ ಬೇಡ, ಅದು ಅದಕ್ಕೆ ಜಾಸ್ತಿ ಟೈಮ್ ತಗೊಳ್ತದೆ, ಇದಕ್ಕೆ ಸ್ವಲ್ಪ. ಮತ್ತೆ
ಇದು ಸ್ವಲ್ಪ ಹೊತ್ತು ಹುರಿದ್ರೆ ಸಾಕು ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆದ್ರೆ ಆಯ್ತು. ಅದು ರೆಡ್ ಚಿಲ್ಲಿದು
ಇದಾಯಿತು, ಸ್ವಲ್ಪ
ನೋಡಿ ಕಲರ್ ಎಲ್ಲ ಚೇಂಜ್ ಆಗಿದೆ.
ಕಲರೆಲ್ಲ ಚೇಂಜ್ ಆಯಿತು. ಇಷ್ಟು ಹುರಿದ್ರೆ ಸಾಕು, ಜಾಸ್ತಿ ಹುರಿದ್ರೆ ಕಹಿ ಆಗ್ತದೆ.
ಓಕೆ ಓಕೆ, ಇದನ್ನೀಗ ಸಪ್ರೇಟ್ ಮಾಡುವ.
ಈರುಳ್ಳಿಯನ್ನು ಫ್ರೈ ಮಾಡುವ.
ಸೊ ಅದೇ ಪ್ಯಾನಲ್ಲಿ ಈಗ ಹುರುಳಿಯನ್ನು ಸ್ವಲ್ಪ ಡ್ರೈ ಫ್ರೈ ಮಾಡಬೇಕು. ಇದಕ್ಕೆ ಕೂಡ ಅಷ್ಟೇ ಎಣ್ಣೆಯನ್ನು ಹಾಕಬೇಡಿ, ಹಾಗೇನೆ ಡ್ರೈ ಫ್ರೈ ಮಾಡಬೇಕು ಇದನ್ನು ಸ್ವಲ್ಪ ಹೊತ್ತು. ಇದರದ್ದು ಕೂಡ ಸ್ವಲ್ಪ ಕಲರ್ ಚೇಂಜ್ ಆಗಬೇಕಲ್ಲ
ಹೌದು, ಇದಾಯ್ತು ಈಗ.
ನೋಡಿ, ಅದ್ರದ್ದು ಕಲರ್ ಚೇಂಜ್ ಆಗಿದೆ. ಪಟ ಪಟ ಸಿಡಿಯುವ ಸೌಂಡ್ ಕೂಡ ಬರ್ತಾ ಉಂಟು, ಅಂದರೆ ಅದು ರೆಡಿ ಆಗಿದೆ ಅಂತ. ಸೊ ಇದನ್ನು ಕೂಡ ಒಂದು ನಾವು ಪಾತ್ರೆಗೆ ಇದನ್ನು ಶಿಫ್ಟ್ ಮಾಡುವ.
ಇದೀಗ ಬಿಸಿ ಉಂಟು, ಇದು ಬಿಸಿ ಸ್ವಲ್ಪ ಹಾರಬೇಕು. ಇದು ರೆಡ್ ಚಿಲ್ಲಿ ಕೂಡ ಅಷ್ಟೇ. ಇದು ಬಿಸಿ ಎಲ್ಲ ಹೋಗಿ ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನು ಮಿಕ್ಸರ್ ಜಾರಿಗೆ ಹಾಕಿ ಚೆನ್ನಾಗಿ ಇದನ್ನು ರುಬ್ಕೋಬೇಕು. ಇದಕ್ಕೆ ಸ್ವಲ್ಪ ನೀರು ಕೂಡ ಆ್ಯಡ್ ಮಾಡ್ಲಿಕ್ಕೆ ಉಂಟು.
ಹಾಕುವ.
ಸೊ ಇದನ್ನು ನಾವೀಗ ಮಿಕ್ಸಿ ಜಾರಿಗೆ ಹಾಕುವ. ಈಗ ಇದಕ್ಕೆ ಉಳಿದಿರುವ ಎಲ್ಲ ಐಟಮ್ಸನ್ನು ಒಂದೇ ಸಲ ಹಾಕಿ ಸ್ವಲ್ಪ ನೀರು ಹಾಕಿ
ಈಗ ಸ್ವಲ್ಪ ನೀರನ್ನು ಹಾಕುವ.
ಸೊ ಇದು ಇನ್ನೂ ಕೂಡ ರುಬ್ಲಿಕ್ಕುಂಟು ನೋಡಿ, ಅದಕ್ಕೆ ಸ್ವಲ್ಪ ನೀರು ಹಾಕಿದೆ.
ಚಟ್ನಿ ರೆಡಿಯಾಗಿದೆ ಈಗ. ಇನ್ನು ಸ್ವಲ್ಪ ಟೇಸ್ಟ್ ಮಾಡುವ ನಾವು.
ಸೊ ಹುರುಳಿ ಚಟ್ನಿ ರೆಡಿಯಾಗಿದೆ. ಟೇಸ್ಟ್ ಮಾಡೋಣ ಹೇಗಿದೆ ಅಂತ ಹೇಳೋಣ. ಫಸ್ಟ್ ನೀವೇ ಟೇಸ್ಟ್ ಮಾಡಿ ನೋಡುವ.
ಊಟ ಇದರ ಜೊತೆ ಕಜೆ ಅಕ್ಕಿದು ಗಂಜಿದ್ರೆ ಸೂಪರ್, ಒಳ್ಳೆ ಊಟ.
ಸೂಪರ್ ಅಲ್ಲ ಕಾಂಬಿನೇಷನ್, ಟೇಸ್ಟ್ ಮಾಡಿ ಸೊ ಈಗ ನಾವು ಚಟ್ನಿಯನ್ನು ಟೇಸ್ಟ್ ಮಾಡುವ.
ಮಾಡುವ ನಿಲ್ಲ.
ನೀವು ಮಾಡಿ.
ನೀನು ಮಾಡು ಮೊದಲು.
ನಮ್ಮದು ಫೇವ್ರೇಟ್. ನೈಸ್. ಹುಳಿ ಉಪ್ಪು ಖಾರ ಎಲ್ಲವೂ ಸೂಪರ್ ಆಗಿದೆ.
ಹುಳಿ ಉಪ್ಪು ಖಾರ ಮಾಡಿದ್ರೇ ಚಂದ ಆಗ್ತದೆ ಇದು ತಿನ್ನಲಿಕ್ಕೆ.
ಗಂಜಿಗಂತೂ ಬೆಸ್ಟ್ ಕಾಂಬಿನೇಷನ್. ಮತ್ತು
ದೋಸೆಗೆ, ಇಡ್ಲಿಗೆ
ದೋಸೆ ಕೂಡ ಒಳ್ಳೆಯದಾಗುತ್ತೆ. ಇಡ್ಲಿಗೆ ಸ್ವಲ್ಪ ನೀರು ಸ್ವಲ್ಪ ಜಾಸ್ತಿ ಹಾಕಬೇಕು.
ನೀರು ಮಾಡು.
ನಾವು ತುಂಬ ಡ್ರೈ ಮಾಡಿದ್ದೇವೆ, ಯಾಕೆಂದರೆ ಇದು ನಮಗೆ ಗಂಜಿಗೆ. ದೋಸೆಗೆಲ್ಲ ಯೂಸ್ ಮಾಡೋದ್ರಲ್ಲಿ ಸ್ವಲ್ಪ ನೀರು ಜಾಸ್ತಿ ಹಾಕಿ ಚೆನ್ನಾಗಿ ಬರುತ್ತೆ.
ಹೌದು.
ಎಸ್.
ಇವತ್ತಿನ video ಇಷ್ಟ ಆದರೆ it like, share and subscribe. ಮತ್ತೆ ಸಿಗೋಣ. ಬಾಯ್ ಬಾಯ್.